ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಇಂದಿನ ಮಕ್ಕಳು ನಾಳಿನ ಪ್ರಜೆಗಳು. ಮಕ್ಕಳನ್ನು ಬಾಲ್ಯದಲ್ಲಿಯೇ ಉತ್ತಮ ಶಿಕ್ಷಣದ ಜೊತೆಗೆ ದೈಹಿಕ ಹಾಗೂ ಬೌದ್ಧಿಕವಾಗಿ ಮತ್ತು ಸಾಮಾಜಿಕ ಶಿಕ್ಷಣ ನೀಡುವುದರಿಂದ ಅವರು ಈ ನಾಡಿನ ಉತ್ತಮ ಪ್ರಜೆಗಳನ್ನಾಗಿ ಮಾಡಲು ಸಾಧ್ಯ. ಸಾಗರ ತಾಲೂಕಿನ ತಾಳಗುಪ್ಪ ಹೋಬಳಿಯ ಹಿಂಡ್ಲೆಕೊಪ್ಪ ಗ್ರಾಮದ ಯುವಕರು ಮಕ್ಕಳಲ್ಲಿ ಉತ್ತಮ ಸಂಸ್ಕೃತಿಯನ್ನು ಬೆಳೆಸುವ ಸಲುವಾಗಿ ಕಲೆ, ನೃತ್ಯ, ಕ್ರೀಡೆಯ ಜೊತೆಗೆ ಯೋಗ ವಿದ್ಯೆಯನ್ನು ಕಲಿಸುವ ನಿಟ್ಟಿನಲ್ಲಿ ಪ್ರಯತ್ನಿಸುತ್ತಿದ್ದು, ಇದರಿಂದ ಊರಿನ ಗ್ರಾಮಸ್ಥರು ಕೂಡ ಕೈಜೋಡಿಸಿದ್ದಾರೆ. ಈಗಾಗಲೇ ಕರಾಟೆ, ಯೋಗ ಹಾಗೂ ನೃತ್ಯದ ಜೊತೆಗೆ ಭಾರತದ ಪ್ರಾಚೀನ ಯೋಗ ವಿದ್ಯೆಯಾದ ಗಾಂಧಾರಿ ವಿದ್ಯೆಯಲ್ಲಿ ಇಲ್ಲಿನ ಮಕ್ಕಳು ಪರಿಣಿತರಾಗುತ್ತಿದ್ದಾರೆ. ಬೇರೆ ಬೇರೆ ಊರುಗಳಿಂದ ಬಂದು ಇಲ್ಲಿಯ ಮಕ್ಕಳಿಗೆ ಕರಾಟೆ, ಯೋಗ ಹಾಗೂ ನೃತ್ಯ ಕಲಿಸುತ್ತಿರುವ ಕರಾಟೆಯಲ್ಲಿ ಪರಿಣಿತರಾದ ಅಂತಾರಾಷ್ಟ್ರೀಯ ಕರಾಟೆ ಪಟು ಸನ್ಸೈ ಪಂಚಪ್ಪ, ಯೋಗ ವಿದ್ಯೆಯಲ್ಲಿ ಪರಿಣಿತರಾದ ಅತ್ತಿಸಾಲಿನ ಬೆನಕ, ನೃತ್ಯ ಕಲೆಯಲ್ಲಿ ಪರಿಣಿತರಾದ ಮನು ಮಾಸೂರು ಇವರೆಲ್ಲರಿಗೂ ಸಹಕಾರವಾಗಿ ನಿಂತ ಹಿಂಡ್ಲೆಕೊಪ್ಪ ಗ್ರಾಮದ ಮಂಜುನಾಥ್ ಮತ್ತು ಗೆಳೆಯರ ಕೆಲಸಕ್ಕೆ ಊರಿನ ತುಂಬ ಮೆಚ್ಚುಗೆ ವ್ಯಕ್ತವಾಗಿದೆ.
ಜ್ಯೇಷ್ಠ. ಎರಡು ಕೈಗಳು. ಸೀತ ಕಾರ್ಯ. ಕಣ್ಣು. ನಮಸ್ಕಾರ ಸ್ಥಿತಿ ಅಲ್ವಾ? ಮಾಡೋಣ, ಎಲ್ಲ ಒಟ್ಟಿಗೆ ಮಾಡೋಣ. ನೆಕ್ಸ್ಟ್ ಉಸಿರು ತಗೊಳ್ತಾ ಹಿಂದಕ್ಕೆ ಸ್ಟಾರ್ಟ್ ಮಾಡಿ. ಕನಿಷ್ಠ ಭಾಗ್ಯ ಪ್ರಾಣಿ. ಕಣ್ಣು.
ಮತ್ತು ಬೆನ್ನು ನೇರವಾಗಿರಲಿ.
ಉಸಿರು ಹೊರಗಾಗ್ತಾ ಮುಂದಕ್ಕೆ.
ಕಾಲು ನೇರ ಇರಲಿ, ಕತ್ತೊಳಗಾಕಿ. ನಿಮ್ಮ ಬಲಗಾಲ ಹಿಂದಕ್ಕೆ ತಗೊಂಡೋಗಿ, ಬಲಗಾಲ.
ಮುಂದೆ ನೋಡಿ.
ಏನ್ ಬಟ್ಟೆ ಹಾಕಿದ್ದಾರೆ? ಯಾವ ಕಲರ್ ಬಟ್ಟೆ ಹಾಕಿದ್ದಾಳೆ ಮೇಲೆ ಟಾಪು?
Black white. Black white.
ಇವಳ ಹೆಸರು ಹೇಳ್ಬೋದಾ?
ಧೃತಿ. ಧೃತಿ.
ಎಲ್ಲಿ ಅವಳು?
ಗುಡ್ಡೆ.
ಅವಳು ಯಾವ ಕಲರ್ ಬಟ್ಟೆ ಹಾಕಿದ್ದಾಳೆ ಹೇಳ್ತೀಯಾ?
Green. Green.
ಇವಳ ಹೆಸರು?
ಸ್ಯಾಂಡಿ.
ತಲೆಗೆ ಒಂದು ರಿಬ್ಬನ್ ಹಾಕಿದ್ದಾಳೆ, ಯಾವ ಕಲರ್ ಇರ್ಬೋದು?
Red. Red.
ಹಾಂ ಹಾಂ ಓಕೆ, ಪಕ್ಕ.
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ ಗಿನ್ವಿಚ್.
ಚಪ್ಪಾಳೆ ಹೊಡಿರಪ್ಪ. ಹೆಸರು ಹೇಳ್ಬೋದಾ?
Purvi Kannada, GHPS Hindlekoppa.
ವಾ, ಸೂಪರ್. ಇದರಲ್ಲಿ 21ನೇ ಪೇಜಲ್ಲಿ 21 ಇದರಲ್ಲಿ ಏನಿದೆ ಅಂತ ಹೇಳ್ಬೋದಾ? Thank you.
Ready.
ನಮಸ್ತೆ, ನನ್ನ ಹೆಸರು ಮನು ಅಂತ ಹೇಳಿ. ಸಾಗರ ತಾಲೂಕು ಮಾಸೂರಲ್ಲಿ ಕಳೆದ 3 ವರ್ಷದಿಂದ ನಾನು ಡ್ಯಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ, step zone dance studio Masur ಅಂತ ಹೇಳಿ. ಈ ಕಳೆದ ಒಂದು 6 ತಿಂಗಳ ಹಿಂದೆಯಿಂದ ನಮಗೆ ಇವರು ಮಂಜು ಸರ್ ಹೇಳ್ತಾ ಇದ್ರು, ನಮ್ಮೂರಲ್ಲಿ ತುಂಬ ಮಕ್ಕಳು ಆಸಕ್ತಿ ಇರೋರು ಇದ್ದಾರೆ, ಕ್ಲಾಸ್ ಮಾಡಿ. ಈಗ ಮಾಸೂರಿಗೆ ಅವ್ರು ಇಲ್ಲಿಂದ ಬರಬೇಕು ಅಂದ್ರೆ 10 ಕಿಲೋಮೀಟರ್ ಆಗುತ್ತೆ. ಮಕ್ಕಳು ಮೇಡಮ್ ಹೇಳ್ದಂಗೆ ಬಸ್ ಇರಲ್ಲ, ವೆಹಿಕಲ್ ಇರಲ್ಲ, ಮತ್ತೆ ಪೇರೆಂಟ್ಸ್ ಎಲ್ಲರೂ ಇಲ್ಲಿ ಕೃಷಿಕರು ಜಾಸ್ತಿ ಇದ್ದಾರೆ. ಬೆಳಿಗ್ಗೆ ಹೋದ್ರೆ ಸಂಜೆ ತನಕ ಅವರು ತೋಟ ಗದ್ದೆಗಳಲ್ಲಿ ಕೆಲಸ ಆಗತ್ತೆ. ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಹೋಗೋದು ಕರ್ಕೊ ಬರೋದು ಈ ತರ ವ್ಯವಸ್ಥೆ ಮಾಡಕ್ ಕಷ್ಟ ಆಗ್ತಾ ಇದೆ. ಹಾಗಾಗಿ ಇಲ್ಲೊಂದು ಕ್ಲಾಸ್ ಮಾಡ್ಕೊಡಿ ಅಂತ ಅಂತಿದ್ರು. ನಮ್ದು ಒಂದು ಬೇರೆ ಬೇರೆ ಸಮಸ್ಯೆಗಳಿಂದ ನಮ್ಗೆ ಬಂದು ಮಾಡಕ್ ಆಗ್ತಿರ್ಲಿಲ್ಲ. ಬಟ್ ಇವಾಗ ಒಂದು ಕಳೆದ 4ರಿಂದ 5 ತಿಂಗಳಿಂದ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದೀವಿ. ತುಂಬಾ ಚೆನ್ನಾಗಿ ಆಸಕ್ತಿ ಇದೆ ಮಕ್ಕಳಿಗೆ. ಹಳ್ಳಿ ಭಾಗದಲ್ಲಿರೋ ಮಕ್ಕಳಿಗೂ ಸಿಟಿಯಲ್ಲಿರೋ ಮಕ್ಕಳಿಗೂ ಏನ್ ವ್ಯತ್ಯಾಸ ಅಂತಂದ್ರೆ, ಸಿಟಿಯಲ್ಲಿ ನಮ್ ತರ ಕ್ಲಾಸ್ಗಳಿಗೆ ಕಲಿಸ್ತಾರೆ. ಅವ್ರ ಮೇನ್ ಇಂಟೆನ್ಷನ್ ಏನ್ ಗೊತ್ತಾ, ಒಂದ್ 2 ತಾಸು ಮಕ್ಕಳ ತೊಂದರೆ ಮನೆಯಲ್ಲಿ ತಪ್ಸ್ಕೋಬೇಕಾಗಿರತ್ತೆ. ಬಟ್ ಇಲ್ಲಿ ಹಾಗಲ್ಲ, ಇಲ್ಲಿ ಅವ್ರು ಕೊಡೋ ಫೀಸಿಗೆ ವ್ಯಾಲ್ಯೂಯಬಲ್ ಆಗಿ ಮಕ್ಕಳು ಕಲಿತಾ ಇದ್ದಾರೆ. ಮತ್ತೆ ಆ ಮಕ್ಕಳು ಕಲಿಬೇಕು ಅನ್ನೋ ಇಂಟೆನ್ಷನ್ ಇರೋ ಮಕ್ಕಳೇನೆ ಬರೋದು, ಇಂಟ್ರೆಸ್ಟ್ ಇಲ್ಲದೆ ಇರೋರು ಬರೋದೇ ಇಲ್ಲ. ಏನ್ ಬರ್ತಾ ಇದ್ದಾರೆ ಅವ್ರು ಇಂಟ್ರೆಸ್ಟ್ ಇದ್ದೇ ಬರುವಂತ ಮಕ್ಕಳು. ಹಾಗಾಗಿ ತುಂಬಾ ಚೆನ್ನಾಗಿ ಕಲಿತಾ ಇದ್ದಾರೆ ಮಕ್ಕಳು. ಮತ್ತೆ ಪೇರೆಂಟ್ಸ್ಗಳು ತುಂಬಾ.
Ready, okay.
ಜಯ ಗುರುದೇವ್. ನನ್ನ ಹೆಸರು ಬೆನಕ ಅಂತೇಳಿ. ಕಳೆದ 8 ವರ್ಷಗಳಿಂದ ಸಿದ್ಧ ಸಮಾಧಿ ಯೋಗದ ಸಹ ಶಿಕ್ಷಕನಾಗಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ನಮ್ಮ ಗುರುಗಳು ಮೃತ್ಯುಂಜಯ ಅಕ್ಕಿ ಗುರುಗಳಂತ ಈ ಜ್ಞಾನವನ್ನು ನನಗೆ ಕೊಟ್ಟರು. ಈ ಮೂಲ ಸಿದ್ಧ ಸಮಾಧಿ ಯೋಗವನ್ನು ಹುಟ್ಟಿದಾಕಿದರು ಋಷಿ ಪ್ರಭಾಕರ್ ಗುರುಜಿ ಅಂತ. ಈ ಒಂದು ಯೋಗ ಶಿಕ್ಷಣ ಏನು ಮಾಡುತ್ತಂದ್ರೆ ಮಕ್ಕಳಿರೋ ವ್ಯಕ್ತಿತ್ವವನ್ನು, ಮಕ್ಕಳಲ್ಲಿರುವಂಥ ಮಹಾನ್ ಶಕ್ತಿಯನ್ನು ಹೊರಗಾಕುವಂಥ ಕೆಲಸ ಮಾಡುತ್ತೆ. ಈಗ ನಾವು ಈಗ ಮಕ್ಕಳಲ್ಲಿ ನೀನು ಮಹಾನ್ ವ್ಯಕ್ತಿಯ ಫೋಟೋ ನೋಡ್ಕೊಂಡು ಮಹಾನ್ ವ್ಯಕ್ತಿ ಆಗಂದ್ರೆ ಯಾರು ಮಹಾನ್ ವ್ಯಕ್ತಿಗಳಾಗಲ್ಲ. ನೀನು ಮಹಾನ್ ವ್ಯಕ್ತಿ ಅಂದಾಗ ಅವ್ರು ಮಹಾನ್ ವ್ಯಕ್ತಿಗಳಾಗ್ತಾರೆ. ಅವರಲ್ಲಿರೋ ಮಹಾನ್ ವ್ಯಕ್ತಿತ್ವ ಹೊರಗೆ ಬರುತ್ತೆ. ಆ ಒಂದು ಕೆಲಸವನ್ನ, ಮಹಾನ್ ಮಕ್ಕಳಲ್ಲಿರುವಂಥ ವ್ಯಕ್ತಿತ್ವವನ್ನು ಹೊರಗಾಕುವಂಥ ಕೆಲಸವನ್ನ ಏನು ಈ ಸಿದ್ಧ ಸಮಾಧಿ ಯೋಗ ಮಾಡುತ್ತೆ. ಇದು ಮಕ್ಕಳ ಶಿಬಿರ, ಮತ್ತೆ ದೊಡ್ಡವರ ಶಿಬಿರ ಕೂಡ ಆಗುತ್ತೆ. ಅದನ್ನ 14 ವರ್ಷದ ಮೇಲ್ಪಟ್ಟಂತ 14 ವರ್ಷದ ಮೇಲ್ಪಟ್ಟವರಿಗೆ ವಯಸ್ಕರ ಸಿದ್ಧ ಸಮಾಧಿ ಯೋಗವನ್ನು ಮಾಡ್ತೀವಿ. ಅದು ಕೂಡ ನೂರಾರು ಕಾಯಿಲೆಗಳಿಗೆ ರಾಮಬಾಣವಾಗಿ ಕೆಲಸವನ್ನು ಮಾಡುತ್ತೆ. ಮತ್ತೆ ಅವರಲ್ಲಿರುವ ಶಕ್ತಿಯನ್ನು ಜಾಗೃತ ಮಾಡುವಂಥ ಕೆಲಸ ಮಾಡುತ್ತೆ. ಮತ್ತೆ ಅವರಲ್ಲಿ ಇರುವಂತಹ ಅನೇಕ ದೈಹಿಕ ಕಾಯಿಲೆಗಳು, ಮಾನಸಿಕ ಕಾಯಿಲೆಗಳಿರುವುದು ಎಲ್ಲದಕ್ಕೂ ರಾಮಬಾಣವಾಗಿ ಕೆಲಸವನ್ನ ಮಾಡುತ್ತೆ. ಇದು ಒಂದು 15 ದಿವಸದ ಕೋರ್ಸ್ ಆಗಿದೆ. ಆ 15 ದಿವಸ ಸಂಪೂರ್ಣವಾಗಿ ಆ ಕೋರ್ಸನ್ನು ಕಂಪ್ಲೀಟ್ ಮಾಡಿದಾಗ ಈ ಒಂದು ಯೋಗ ಶಿಕ್ಷಣ ಆಗುತ್ತೆ. ಯೋಗ ಅಂದ್ರೆ ಆಸನ, ಬರೀ ಪ್ರಾಣಾಯಾಮ ಅಷ್ಟೇ ಬರಲ್ಲ, ಅಷ್ಟಾಂಗ ಯೋಗ ಬರುತ್ತೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತ ಈ 8 ಅಂಶಗಳನ್ನ.
ನನ್ನ ಹೆಸರು ಪಂಚಪ್ಪ ಅಂತೇಳಿ. ನಾವು ಸಾಗರದಲ್ಲಿ ಸಾಗರ ಕರಾಟೆ ಇನ್ಸ್ಟಿಟ್ಯೂಟ್ ಅಂತ ನಡೆಸ್ತಾ ಇದ್ದೀವಿ. ಸಾಗರದಲ್ಲಿ 24 ವರ್ಷ ಆಯಿತು. ಇದು ಈ ವರ್ಷ ಕಳೆದ 25ನೇ ವರ್ಷ ಕಾಲಿಡ್ತಾ ಇದ್ದೀವಿ. ನಾನು ಈ ಕರಾಟೆ ಕಲಿಬೇಕಂತೇಳಿ ಬಾಂಬೆ ಹೋದೆ. ನಾನು ಹಳ್ಳಿ ಭಾಗದಲ್ಲಿ ಹುಟ್ಟಿರೋದ್ರಿಂದ ಹಳ್ಳಿ ಮಕ್ಳಿಗೆ ಕಲಿಸೋದು ನಂಗೆ ತುಂಬ ಇಷ್ಟ. ಮತ್ತು ನಾನು ಕಲ್ತಿರೋ ಕರಾಟೆನೇ ಯಾಕೆ ಅಂತಂದರೆ, ನಾವು ಎಲ್ಲಿ ಹೊರಗಡೆ ಹೋದರೂ ಯಾವನಿಗೆ ಹೆದರಬಾರ್ದು, ಮತ್ತು ನಮ್ಮಲ್ಲಿರೋ ಹೆಣ್ಮಕ್ಳಿಗೆ, ಎಲ್ಲೇ ಒಂದು ಹಳ್ಳಿ ಹೆಣ್ಮಕ್ಳಿಗಾಗಲಿ, ಯಾವ ಹೆಣ್ಮಕ್ಳಿಗಾಗಲಿ, ಯಾವನೇ ಒಂದು ಅಟ್ಯಾಕ್ ಮಾಡಿದಾಗ ಅವರನ್ನು ನಾವು ಫೇಸ್ ಮಾಡ್ಕೋಬೇಕು. ಮತ್ತು ತಮ್ಮ ಬಾಡಿಗಳನ್ನು ಹೇಗೆ ಬೆಳೆಸ್ಬೇಕಂದ್ರೆ ಅವ್ರಿಗೆ ಬೇಕಾದಂಗೆ ಬಾಡಿ ಬೆಳೆಸ್ಕೋಬೇಕು ಅವರು. ಇಲ್ಲ ಅಂತಂದರೆ, ಈ ಎಕ್ಸಸೈಸ್ ಅನ್ನೆಲ್ಲ ಮಾಡಿಲ್ಲ ಅಂತಂದರೆ ಅವರು ಅಡ್ಡಾದಿಡ್ಡಿ ಬೆಳೀತಾರೆ. ಮತ್ತು ಈ ಕರಾಟೆ ಕಲಿಯೋದ್ರಿಂದ ಹುಡುಗರಿಗೆ ಏಕಾಗ್ರತೆ ಜಾಸ್ತಿ ಆಗುತ್ತೆ, ಓದಿನ ಕಡೆ ಗಮನ ಜಾಸ್ತಿ ಹೋಗುತ್ತೆ. ಯಾವಾಗ ಏಕಾಗ್ರತೆ ಜಾಸ್ತಿ ಆಗುತ್ತೆ, ಆ ಮಕ್ಕಳು ಚೆನ್ನಾಗಿ ಮಾರ್ಕ್ಸ್ ತೆಗಿತಾರೆ ಮತ್ತು ಶಿಸ್ತು ಜಾಸ್ತಿ ಇರುತ್ತೆ. ಯಾವನಿಗೂ ಹೆದರಲ್ಲ ಅವರು. ಯಾವುದೇ ಒಂದು ಊರಿಗೆ ಒಬ್ಬನೇ ಹೋಗುವ ಅಂದ್ರೆ ಹೋಗ್ತಾರೆ, ಇಲ್ಲ ಅಂದರೆ ಭಯ ಇರುತ್ತೆ ಅವರಿಗೆ ನಾಳೆ.
ಅಂತ ಅನ್ಕೊಂಡು ಹೇಳ್ತಿದ್ದು. ಬಟ್ ನಮ್ಮೂರಲ್ಲಿ ಒಂದು ಬಸ್ಸಿನ ವ್ಯವಸ್ಥೆ ಆಗಲಿ, ಏನೋ ಒಂದು ವೆಹಿಕಲ್ ವ್ಯವಸ್ಥೆ ಆಗಲಿ ಇರ್ತಾ ಇರ್ಲಿಲ್ಲಾಗಿತ್ತು. ನಮಗೆ ಭಾಳ ಆಸೆ ಇತ್ತು ಮಕ್ಳಿಗೆ ಒಂದು ಕಲೆ ಕೊಡಿಸ್ಬೇಕು ಅನ್ನೋದು. ಇತ್ತೀಚೆಗೆ ಮಂಜಣ್ಣ ಅವರು ಹೇಳಿದ್ರು ನಮಗೆ, ಇದು ಡಾನ್ಸ್ ಕ್ಲಾಸಿಂದಾಗಲಿ ಯೋಗ ಕ್ಲಾಸಿಂದಾಗಲಿ, ಪಾಪ ಅವರು ತುಂಬಾನೇ ಸಹಕಾರ ಮಾಡಿದ್ದಾರೆ ನಮಗೆ. ಇವಾಗ ನಮ್ಮ ಮಕ್ಕಳಿಗೆ ಒಂಥರ ಏನೋ ಒಂದು ಹುಮ್ಮಸ್ಸು, ನಾನು ಮಾಡ್ತಾ ಇದ್ದೀನಿ, ನಾನು ಮಾಡಬೇಕು ಮಾಡಬೇಕು ಅಂತ ಅನ್ಕೊಂಡು ಹುಮ್ಮಸ್ಸಿಂದ ಬರ್ತಾರೆ. ಸಂಜೆ ಶಾಲೆ ಬಿಟ್ಟ ತಕ್ಷಣ ತಿಂಡಿನೂ ತಿಂತಾರೋ ಬಿಡ್ತಾರೋ ಗೊತ್ತಿಲ್ಲ, ಕರೆಕ್ಟಾಗಿ ಹಾಗೆ ಓಡ್ ಬರ್ತಾರೆ. ನಿಜವಾಗ್ಲೂ ಅವ್ರು ಮಂಜಣ್ಣ ಅವರಿಂದ ನಮ್ಗೆ ತುಂಬಾನೇ ಹೆಲ್ಪ್ ಆಗಿದೆ ಅವರಿಂದ ನಮ್ಮ ಮಕ್ಕಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಹೇಶ ಅಂತ. ಈ ಒಂದು ಕ್ಲಾಸ್ ಸ್ಟಾರ್ಟ್ ಆಗಿ ಈಗ ಒಂದು ಭಾಳಷ್ಟು ದಿನ ಏನು ಆಗಿಲ್ಲ, ಇತ್ತೀಚೆಗೆ ನಡೆದಿದೆ. ಮೊದಲು ಈ ಕ್ಲಾಸೆಲ್ಲ ನಾವು ಮಾಡಬೇಕು ಅಂದರೆ ಎಲ್ಲೋ ಪೇಟೆಯಲ್ಲಿ, ಸಿಟಿಗೆ ಎಲ್ಲೋ ಹೋಗಿ ಕಲಿಬೇಕಾಗಿತ್ತು. ಈಗ ಈ ಒಂದು ಕಲೆ ನಮ್ಮ ಗ್ರಾಮೀಣ ಪ್ರದೇಶಕ್ಕೆ ಬಂದಿದೆ. ಈ ಗ್ರಾಮೀಣ ಪ್ರದೇಶಕ್ಕೆ ನಮ್ಮ ಮಾಸ್ಟ್ರು ಕಡಿಮೆ ವೆಚ್ಚದಲ್ಲಿ ಬಂದು ಒಂದು ಒಳ್ಳೆ ಕಲೆಯನ್ನು ಕಲಿಸ್ತಾ ಇದ್ದಾರೆ. ಹಾಗೂ ಈ ಕಲೆ ಇಲ್ಲಿಗೆ ಬರಲಿಕ್ಕೆ ಸಹಕಾರ ಮಾಡಿದಂಥ ನಮ್ಮ ಯಲ್ಮಂಜು ಅವರಿಗೂ ಸಹ ಧನ್ಯವಾದಗಳನ್ನು ಹೇಳ್ತಾ.
ಸಿದ್ಧ ಸಮಾಧಿ ಯೋಗ ಶಿಬಿರಗಳನ್ನು ನಡೆಸ್ಕೊಡ್ತಾ ಇದ್ದಾರೆ. ಇವರು ಅತಿ ಸಾಲು ಅಂತೇಳಿ ಇಲ್ಲೇ ನಮ್ಮ ಪಕ್ಕದವರೇ ಅವರು. ಹಾಗೆ ಅದು ಮುಗಿಸ ನಂತರದಲ್ಲಿ ನಮ್ಮ ಕರಾಟೆ ಸರ್ ಮಂಚಪ್ಪ ಸರ್, ಇವ್ರ ಬಗ್ಗೆ ನಾವು ಹೇಳ್ಬೇಕನ್ನೋದೇನಿಲ್ಲ. ಅವ್ರಿಗೆಲ್ಲ ಪರಿಚಯ, ಇಡೀ ತಾಲೂಕು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಿಚಯ ಇರೋಂಥವ್ರು. ಅವ್ರಿಗೆ ಕೇಳ್ಕೊಂಡಾಗ ಅವರು ಬಂದು ಈ ಕರಾಟೆ ಮಕ್ಳು ಕಲಿಸ್ಕೊಡ್ತೀವಿ ಅಂತ ಹೇಳಿ ಒಪ್ಕೊಂಡ್ರು. ಹಾಗೆ ಮತ್ತೆ ನಂತರದಲ್ಲಿ ನಾನು ಈಗ ಆ ಮಾಸ್ಟರ್ ಇಲ್ಲಿ ಬಂದಿಲ್ಲ, ಗುರುಗಳು ಹಾವೇರಿಯಲ್ಲಿ ಒಬ್ಬರು GT Hargi ಅಂತೇಳಿ ನನ್ನ ಮಕ್ಕಳಿಗೆ ಗಾಂಧಾರಿ ವಿದ್ಯೆಯನ್ನು ಹೇಳ್ಕೊಟ್ರು ಅವರು. ಅವರು ಈ ಸಂದರ್ಭದಲ್ಲಿಲ್ಲ. ಅವರು ಇವರೆಲ್ಲರ ಸಹಕಾರದಿಂದ ನಾವು ಒಂದು ಈ ಥರದೊಂದು ಸ್ಟಾರ್ಟ್ ಮಾಡೋಣ ತರಗತಿಗಳನ್ನು, ಮಕ್ಕಳಲ್ಲಿ ದೈಹಿಕವಾಗಿ, ಮಾನಸಿಕವಾಗಿ ಹಾಗೂ ಬೌದ್ಧಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಅವರನ್ನು ಬೆಳೆಸಬೇಕು ಒಂದು, ಮತ್ತು ಭಾವನಾತ್ಮಕವಾಗಿಯೂ ಅವರನ್ನು ಬೆಳೆಸಬೇಕು, ಉತ್ತಮ ರೀತಿಯಲ್ಲಿ ಬೆಳೆಸಬೇಕು ಅಂತೇಳಿ ಈ ಒಂದು 6 ತಿಂಗಳಿಂದ ಈ ಒಂದು ತರಗತಿಗಳನ್ನು ಪ್ರಾರಂಭ ಮಾಡಿದೆ. ಅಲ್ಲಿಂದ ಇಲ್ಲಿವರೆಗೂ ನಾನು ನೋಡ್ಕೊಳ್ತಾ ಬರ್ತಾ ಇದ್ದೀನಿ, ಮಕ್ಕಳು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಅವರು ಅವರ.